ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಿಂಬೆಹಣ್ಣಿನ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ಬಿಸಿನೀರಿನಲ್ಲಿ ಒಂದು ನಿಂಬೆಹಣ್ಣನ್ನು ಹಿಂಡಿ ಅದರಲ್ಲಿ ಒಂದು ಅರ್ಧ ಚಮಚ ಸೈಂಧವ ಲವಣವನ್ನು ಹಾಕಿ ನೀವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿದ್ರೆ ಅದ್ಭುತವಾದ ಪ್ರಯೋಜನಗಳು, ಮಿರಾಕಲ್ ಅಂತ ಹೇಳ್ಬೋದು, ಅಂತಹ ಪ್ರಯೋಜನಗಳಾಗ್ತವೆ. ಯಾವೆಲ್ಲ ಪ್ರಯೋಜನಗಳಾಗ್ತವೆ, ಏನೆಲ್ಲ ಬದಲಾವಣೆಗಳಾಗ್ತವೆ ಅಂತಕ್ಕಂಥ ವಿಚಾರವನ್ನು ನೋಡೋದಕ್ಕಿಂತ ಮೊದಲು ನಿಂಬೆಹಣ್ಣಿನ ಗುಣಧರ್ಮವನ್ನು ತಿಳ್ಕೊಳ್ಳೋಣ. ನಿಂಬೆಹಣ್ಣು ಆಮ್ಲ ರಸಾತ್ಮಕವಾಗಿರ್ತಕ್ಕಂಥದ್ದು, ಅಂದರೆ ಬಾಯಲ್ಲಿ ಟೇಸ್ಟು ಹುಳಿ, ಅದಕ್ಕೆ ಆಮ್ಲ ಅಂತ ಕರೀತಾರೆ. ಅದು ಹೊಟ್ಟೆಗೆ ಹೋಗಿ ಜೀರ್ಣ ಆದಮೇಲೆ ಮಧುರ ವಿಪಾಕ ಆಗುತ್ತೆ. ನೋಡಿ, ಬಾಯಲ್ಲಿ ಹುಳಿ ಇದ್ದರೆ ಜೀರ್ಣ ಆದಮೇಲೆ ಅದು ಮಧುರ ಅಂದರೆ ಸಿಹಿ ಆಗುತ್ತಂತೆ, ಹೊಟ್ಟೆಗೆ ಹೋಗಿ ವಿಪಾಕ ಅಂತ ಕರೀತಾರೆ. ಆಮೇಲೆ ಇದು ಲಘು ಗುಣಧರ್ಮವನ್ನು ಹೊಂದಿದೆ. ಇದರ ಒಂದು ಪರಿಪೂರ್ಣವಾಗಿರ್ತಕ್ಕಂಥ ಅಂಶಗಳನ್ನು ನಾವು ಗಮನಿಸ್ತಾ ಹೋದರೆ ಇದು ಶೀತವೀರ್ಯನೋ ಅಥವಾ ಉಷ್ಣವೀರ್ಯನೋ ಅಂತ ವಿಭಾಗ ಮಾಡಿದ್ರೆ ಈ ಕಡೆಗೆ ಇದು ಶೀತನೂ ಇಲ್ಲ, ಈ ಕಡೆಗೆ ಉಷ್ಣನೂ ಇಲ್ಲ, ಇದು ಅನುಷ್ಣ ಮಧ್ಯಮ ಮಾರ್ಗದ ಒಂದು ಪದಾರ್ಥ ಅಂತ ಕರೀಬೋದು. ಹಾಗಾಗಿ ಇದನ್ನ ತ್ರಿದೋಷಗಳಲ್ಲಿ ಬಳಕೆ ಮಾಡ್ತಾರೆ. ಅಂದರೆ ವಾತ ಪ್ರಕೃತಿ ಇರೋರು ಬಳಸ್ಬೋದು, ಪಿತ್ತ ಪ್ರಕೃತಿ ಇರೋರು ಬಳಸ್ಬೋದು, ಕಫ ಪ್ರಕೃತಿ ಇರೋರು ಬಳಸ್ಬೋದು. ವಾತ ಪ್ರಕೃತಿ ಇರೋರಿಗೆ ಇದು ಯಾಕೆ ಉಪಯೋಗ ಅಂದರೆ ಇದು ಆಮ್ಲ ರಸವನ್ನು ಹೊಂದಿರೋದ್ರಿಂದ ವಾತನಾಶಕವಾಗಿ ಕೆಲಸ ಮಾಡುತ್ತೆ. ಪಿತ್ತ ಪ್ರಕೃತಿಯವ್ರಿಗೆ ಹೇಗೆ ಉಪಯೋಗ ಅಂದರೆ ಇದು ಮಧುರ ವಿಪಾಕವನ್ನು ಹೊಂದಿರೋದ್ರಿಂದ ಪಿತ್ತ ಪ್ರಕೃತಿಯವ್ರಿಗೆ ಉಪಯೋಗವಾಗಿ ಕೆಲಸ ಮಾಡುತ್ತೆ. ಕಫ ಪ್ರಕೃತಿಯವ್ರಿಗೆ ಹೇಗೆ ಅಂದರೆ ಇದು ಲಘುತ್ವವನ್ನು, ಲಘು ಗುಣವನ್ನು ಹೊಂದಿರೋದ್ರಿಂದ ಕಫ ಪ್ರಕೃತಿ ಇರೋರಿಗೂ ಕೂಡ ಇದು ಅತ್ಯಂತ ಉಪಯೋಗಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ವಾತ ಪ್ರಕೋಪ ಇರೋರು, ಪಿತ್ತ ಪ್ರಕೋಪ ಇರೋರು, ಕಫ ಪ್ರಕೋಪ ಇರೋರು, ವಾತ ಪ್ರಕೃತಿ ಇರೋರು, ಪಿತ್ತ ಪ್ರಕೃತಿ ಇರೋರು, ಕಫ ಪ್ರಕೃತಿ ಇರೋರು ಇದನ್ನು ಸೇವನೆ ಮಾಡ್ಬೋದು. ಇದು ತ್ರಿದೋಷ ಸಮತೋಲನವನ್ನು ಮಾಡ್ತಕ್ಕಂಥ, ತ್ರಿದೋಷದ ರೋಗಗಳನ್ನ ತಡೆಗಟ್ಟತಕ್ಕಂಥ ಅದ್ಭುತ ಆಗಿರ್ತಕ್ಕಂಥ ಒಂದು ಸಂಜೀವಿನಿ. ಆತ್ಮೀಯರೇ, ತ್ರಿದೋಷಗಳು ಸಮತೋಲನವಾಗಿದ್ದರೆ ರೋಗಗಳೇ ಬರೋದಿಲ್ಲ. ರೋಗಗಳೇ ಬರದಂತೆ ಆರೋಗ್ಯವಾಗಿ ಬದುಕುವುದೇ ಆಯುರ್ವೇದದ ಸಿದ್ಧಾಂತ. ಆಯುರ ayurveda ಅಂದರೆ ಆಯಸ್ಸನ್ನು ವೃದ್ಧಿಗೊಳಿಸುವ ಜ್ಞಾನವೇ ayurveda. ayurveda ಅಂದರೆ ಔಷಧಿ ಕೊಡೋದಲ್ಲ. ಅದಕ್ಕೆ ನಾವು ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ಐದು ದಿನದ ವಿಶೇಷ ಯೋಗ ತರಬೇತಿ ಶಿಬಿರವನ್ನು ನಡೆಸ್ತಾ ಇರ್ತೇವೆ. ಅಲ್ಲಿ ಆಯುರ್ವೇದವನ್ನು ತಿಳಿಸ್ತೇವೆ, ಯೋಗದ ವಿಚಾರಗಳನ್ನು ತಿಳಿಸ್ತೇವೆ. ಯೋಗದ ಮೂಲ ಸಿದ್ಧಾಂತ, ಆಯುರ್ವೇದದ ಸಿದ್ಧಾಂತದಲ್ಲಿ ದಿನಚರ್ಯ, ಋತುಚರ್ಯ, ಆಹಾರಚರ್ಯ ಅಂತ ಬರುತ್ತೆ. ಅಂದರೆ ಏನು ತಿನ್ನಬೇಕು, ಎಷ್ಟು ತಿನ್ನಬೇಕು, ಹೇಗೆ ತಿನ್ನಬೇಕು, ಯಾವಾಗ ತಿನ್ನಬೇಕು, ಯಾವಾಗ ಮಲಗಬೇಕು, ಯಾವಾಗ ಏಳಬೇಕು, ಯಾವ ರೋಗಾದಿಗಳ ನಿವಾರಣೆ ಮಾಡಲಿಕ್ಕೆ ಯಾವ ಆಹಾರಗಳನ್ನು ತಿನ್ನಬೇಕು, ಇವೆಲ್ಲ ವಿಚಾರಗಳನ್ನು ಆ ಶಿಬಿರದಲ್ಲಿ ತಿಳಿಸ್ಕೊಡ್ತೇವೆ. ತಾವು ನೂರಾರು ವರ್ಷ ಚೆನ್ನಾಗಿ ಆರೋಗ್ಯವಾಗಿ ಬದುಕಬೇಕು, ಆಸ್ಪತ್ರೆಗಳ ಸವಾಸದಲ್ಲಿ ಹೋಗಬಾರ್ದು, ಔಷಧಿಗಳ ಸವಾಸ ಇಲ್ಲದೆ ಬದುಕಬೇಕು ಅಂದರೆ ತಾವು ಆ ಶಿಬಿರಕ್ಕೆ ಭಾಗವಹಿಸ್ಬೋದು. ಹಾಗೆ ಈ ಒಂದು ನಿಂಬೆಹಣ್ಣಿನ ಕುರಿತಾಗಿ ಹೇಳ್ತಾ ಇದ್ವಿ. ಇದನ್ನು ಬೆಳಗ್ಗೆದ್ದು ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ಒಂದು ಸ್ವಲ್ಪ ಅರ್ಧ ಚಮಚ ಸೈಂಧವ ಲವಣ, ಒಂದು ಗ್ಲಾಸ್ ಬಿಸಿನೀರಿನಲ್ಲಿ ಒಂದು ನಿಂಬೆಹಣ್ಣಿನ ಕುಡಿಯೋದು. ಹೀಗೆ ಕುಡಿಯೋದ್ರಿಂದ ನಮ್ಮಲ್ಲಿ ಏನಾಗುತ್ತೆ, ಡೈಜೆಸ್ಟಿವ್ ಸಿಸ್ಟಮ್ ಕ್ರಿಯಾಶೀಲವಾಗುತ್ತೆ. ಅತ್ಯದ್ಭುತವಾಗಿರ್ತಕ್ಕಂಥ ಶಕ್ತಿ ಇದರಲ್ಲಿದೆ. ದೀಪನ, ಪಾಚನ, ರೋಚನ ಅಂದರೆ ಇದು ವಾತ ಅನುಲೋಮಕವಾಗಿ ಕೆಲಸ ಮಾಡುತ್ತೆ. ಅಂದರೆ ಮೋಷನ್ ಸರಿಯಾಗಿ ಆಗದೇ ಇದ್ರೆ ಅದು ಸರಿ ಮಾಡುತ್ತೆ, ಮೂತ್ರ ಸರಿಯಾಗಿ ಹೋಗದಿದ್ರೆ ಅದನ್ನು ಸರಿ ಮಾಡುತ್ತೆ. ಇನ್ನು ಕೆಲವು ಜನರಿಗೆ ಜನರಿಗೆ ವಿಪರೀತ ಬೆವರು ಬರುತ್ತೆ, ಅದನ್ನು ಸರಿ ಮಾಡುತ್ತೆ. ಇನ್ನು ಕೆಲವು ಜನರಿಗೆ ಬೆವರೇ ಬರೋದಿಲ್ಲ, ಅದನ್ನು ಸರಿ ಮಾಡುತ್ತೆ. ಅಂದರೆ ಅನುಲೋಮಕ ವ್ಯವಸ್ಥೆಯನ್ನು ಸರಿಗೊಳಿಸುತ್ತೆ. ಶರೀರದ ಶುದ್ಧೀಕರಣ, ಬೆಳಗ್ಗೆ ಎದ್ದ ತಕ್ಷಣ ಮನೆ ಕ್ಲೀನ್ ಮಾಡೋದು ಹೇಗೆ, ಶರೀರ ಅಂತಕ್ಕಂಥ ಮನೆಯನ್ನು ಕೂಡ ಸ್ವಚ್ಛ ಮಾಡಲಿಕ್ಕೆ ಬೆಳಗ್ಗೆ ಅದು ನಿಂಬೆಹಣ್ಣಿನ ರಸ ಮತ್ತು ಸೈಂಧವ ಲವಣ ಈಗ ಇದನ್ನು ಹಾಕಿದರೆ ಹೊಟ್ಟೆಗೆ ಬೆಳಗ್ಗೆ ಏನೇನೋ ಹಾಕೋದು, ಟೀ ಕಾಫಿ ಹದ್ ಬದಲಾಗಿ ಈ ನಿಂಬೆಹಣ್ಣಿನ ರಸ ಮತ್ತು ಸೈಂಧವ ಲವಣವನ್ನು ಬಿಸಿನೀರಿನಲ್ಲಿ ಸೇರಿಸಿರ್ತಕ್ಕಂಥ ಮಿಶ್ರಣವನ್ನು ಕುಡಿಯೋದ್ರಿಂದ ನಮ್ಮ ಹೊಟ್ಟೆ ಸ್ವಚ್ಛ ಆಗುತ್ತೆ, ಹೊಟ್ಟೆಲಿರ್ತಕ್ಕಂಥ ಗಟ್ಟು ಬ್ಯಾಕ್ಟೀರಿಯಾಗಳು ಆ್ಯಕ್ಟಿವೇಟ್ ಆಗ್ತವೆ. ಆ ಒಂದು ಪೈಲೋರಿಯಾ ಅಂತಕ್ಕಂಥ ಬ್ಯಾಕ್ಟೀರಿಯಾಗಳು, ಇನ್ನೂ ಹಲವಾರು ಕೆಟ್ಟ ಬ್ಯಾಕ್ಟೀರಿಯಾಗಳು ಇದರಿಂದ ಏನಾಗ್ತವೆ, ಸ್ವಚ್ಛಾಗಿ ಹೊರಗೆ ಹೋಗ್ತವೆ. ಅವುಗಳ ಕೆಟ್ಟ ಬ್ಯಾಕ್ಟೀರಿಯಾ ಹಾವಳಿಯನ್ನು ನಾವು ಇದರಿಂದ ನಾಶ ಮಾಡ್ಕೊಳ್ಬೋದು, ಸರಿಪಡಿಸ್ಕೊಳ್ಬೋದು. ಹಾಗೆಯೇ ದೀಪನ ಅಂದರೆ ಅಗ್ನಿ ದೀಪನ ಮಾಡುತ್ತೆ, ಚೆನ್ನಾಗಿ ಹಸಿವಾಗುತ್ತೆ. ನಮಗೆ ರುಚಿ ಎಲ್ಲಿದೆ ಅಂದರೆ ಆಹಾರದಲ್ಲಿ ರುಚಿ ಇಲ್ಲ ಹೆಚ್ಚಾಗಿ, ನಮ್ಮ ಹಸಿವಿನಲ್ಲಿ ರುಚಿ ಇದೆ. ನೋಡಿ, ಹೊಟ್ಟೆ ಹಸಿದಾಗ ದೀಪನ ಪಾಚನ ಶಕ್ತಿ ಯಾರಲ್ಲಿ ಚೆನ್ನಾಗಿರ್ತದೆ ಅವ್ರು ಏನು ತಿಂದರೂ ಅವ್ರಿಗೆ ರುಚಿಸುತ್ತೆ. ಹಾಗಾಗಿ ಹೊಟ್ಟೆ ಹಸಿವನ್ನು ಹೆಚ್ಚಿಸಲಿಕ್ಕೆ ಮತ್ತು ತಿಂದಿರೋದನ್ನು ಸಂಪೂರ್ಣವಾಗಿ ಜೀರ್ಣ ಮಾಡಲಿಕ್ಕೆ ಅದ್ಭುತವಾಗಿ ಇದು ಶಕ್ತಿಯನ್ನು ತುಂಬುತ್ತದೆ. ಡೈಜೆಸ್ಟಿವ್ ಎಂಜೈಮ್ಸನ್ನು, ಆ ಒಂದು ಹೈಡ್ರೋಕ್ಲೋರಿಕ್ ಆಸಿಡ್ ಅಂತ ಇರ್ತದೆ, ಅದರ ಒಂದು ಸಮತೋಲನವನ್ನು ಎಲ್ಲವನ್ನು ಕಾಯ್ದುಕೊಳ್ಳಿಕ್ಕೆ ಈ ಒಂದು ನಿಂಬೆಹಣ್ಣಿನ ರಸ ತುಂಬ ಅದ್ಭುತವಾಗಿ ಸಹಾಯವನ್ನು ಮಾಡ್ತದೆ. ಹೀಗೆ ಇದರಿಂದಾಗಿ, ಇದರ ಸೇವನೆಯಿಂದಾಗಿ ಒಂದು ಗ್ಯಾಸ್ಟ್ರಿಕ್ ಅಸಿಡಿಟಿ, ಮಲಬದ್ಧತೆ ಸಮಸ್ಯೆ ಹೋಗುತ್ತೆ. ಉರಿ ಮೂತ್ರದ ಸಮಸ್ಯೆ, ಕಣ್ಣು ಉರಿ, ಕಾಲುರಿ, ಮೈ ಉರಿ ಇದೆಲ್ಲ ಸಮಸ್ಯೆ ನಿವಾರಿಸ್ಬೋದು. ಹಾಗೆ ಯಾರಿಗೆ ಕಫದೋಷ ಇರ್ತದೆ, ತುಂಬ ಕೆಮ್ಮು, ಕಫ, ನೆಗಡಿ, ಶೀತ ಆಗ್ತಾ ಇರ್ತದೆ ಅಂಥವ್ರು ಒಂದು ಗ್ಲಾಸ್ ಬಿಸಿನೀರಿನಲ್ಲಿ ಒಂದು ನಿಂಬೆಹಣ್ಣನ್ನು ಹಿಂಡಿ ಅದರಲ್ಲಿ ಅರ್ಧ ಚಮಚ ಶುಂಠಿಯ ರಸವನ್ನು, ಒಂದು ಚಮಚ ಒಂದು ಒಂದು ಅರ್ಧ ಚಮಚ ಬೆಳ್ಳುಳ್ಳಿಯ ಪೇಸ್ಟನ್ನು ಹಾಕಿ ಮಿಶ್ರಣ ಮಾಡಿ ಕುಡಿದ್ರೆ ಎದೆಯಲ್ಲಿ ಕಟ್ಟಿರ್ತಕ್ಕಂಥ ಕಫ ಕಂಪ್ಲೀಟಾಗಿ ಕರಗ್ತಾ ಬರ್ತದೆ. ಇನ್ನು ಬೊಜ್ಜು ಕರಗಿಸೋರಿಗೆ ಏನು ಮಾಡ್ಬೇಕಂದ್ರೆ ಒಂದು ಗ್ಲಾಸ್ ಈ ಒಂದು ನಿಂಬೆಹಣ್ಣಿನ ಸಾರಿ ಒಂದು ಗ್ಲಾಸು ನೀರಿನಲ್ಲಿ ಒಂದು ನಿಂಬೆಹಣ್ಣನ್ನು ಹಾಕಿ ಒಂದು ಚಮಚ ಜೀರಿಗೆ ಪುಡಿ, ಒಂದು ಅರ್ಧ ಚಮಚ ಈ ಚಕ್ಕೆ ಪೌಡ್ರನ್ನ ಹಾಕಿ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಬಂದರೆ ಕಂಪ್ಲೀಟಾಗಿ ನಿಮ್ಮ ಬೊಜ್ಜು ಕರಗ್ತಾ ಬರುತ್ತೆ. ತಿಂಗಳಿಗೆ ಒಂದು ಮೂರರಿಂದ ಐದು ಕೆ ಜಿವರೆಗೆ ಬೊಜ್ಜನ್ನು ಕರಗಿಸ್ಬೋದು. ಹಾಗೆಯೇ ಯಾರಿಗೆ ಹೃದಯದ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಆಗಿದೆ ಅಂತ ಹೇಳ್ತಾರೆ ಅಂಥವ್ರು ಒಂದು ಎರಡು ಚಮಚದಷ್ಟು ನಿಂಬೆಹಣ್ಣಿನ ರಸವನ್ನು ಒಂದು ಚಮಚ ಹಸಿ ಶುಂಠಿ ರಸ ಸೇರಿಸಿ ಅದರಲ್ಲಿ ನಾಲ್ಕು ಚಟಿಕೆ ಈ ಕಾಳುಮೆಣಸಿನ ಪುಡಿ ಹಾಕಿ ಹಾಗೂ ಒಂದು ಅರ್ಧ ಚಮಚ ಚಕ್ಕೆ ಪುಡಿಯನ್ನು ಹಾಕಿ ಒಂದು ವೀಳ್ಯದೆಲೆಯನ್ನು ಹಾಕಿ ಅದನ್ನು ಎರಡು ಗ್ಲಾಸ್ ನೀರಿಂದ ಕುದಿಸಿ ಕುದಿಸಿ ಅರ್ಧ ಗ್ಲಾಸಿಗೆ ಇಳಿಸಿ ಅದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಕಾರ್ನರಿ ಆರ್ಟರಿ ಬ್ಲಾಕೇಜಸ್ಗಳು ಕರಗ್ತವೆ. ಹಾಗೆ ಸಾಮಾನ್ಯವಾಗಿ ಸೈಂಧವ ಲವಣ, ನಿಂಬೆಹಣ್ಣಿನ ರಸ, ಬಿಸಿನೀರನ್ನು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ರಕ್ತ ಸಂಚಾರದ ತೊಂದರೆಗಳು, ಬ್ಲಾಕೇಜಸ್ಗಳು ದೂರ ಆಗ್ತವೆ. ವೆರಿಕೋಸ್ ವೇನು, ಆಮೇಲೆ ಲೈಪೋಮಾ ಅಂದರೆ ಕೊಬ್ಬಿನ ಗಂಟುಗಳು ಅಂತ ಹೇಳ್ತಾರೆ, ಅವನ್ನ ಕರಗಿಸ್ಬೋದು. ಹಾಗೆಯೇ ಚರ್ಮದ ಆರೋಗ್ಯದ ಸಮಸ್ಯೆಗಳನ್ನು ಬರದಂತೆ ತಡಿಬೋದು. ಕೆಲವು ಆರೋಗ್ಯದ ಸಮಸ್ಯೆಗಳು, ಚರ್ಮದ ಆರೋಗ್ಯದ ಸಮಸ್ಯೆಗಳು, ಏನಾದರೂ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಿದ್ದರೆ ಅದಕ್ಕೆ ಬರೀ ನಿಂಬೆಹಣ್ಣನ್ನು ಸವರಿದ್ರೆ ಅಂಥ ಒಂದು ಸಮಸ್ಯೆ, ಅದು ಕಜ್ಜಿ, ಆಮೇಲೆ ರಿಂಗ್ ವರ್ಮು ಅವೆಲ್ಲ ಕರೀತಾರಲ್ಲ, ಫಂಗಲ್ ಇನ್ಫೆಕ್ಷನ್ನು, ಬರೀ ಅದಕ್ಕೆ ನಿಂಬೆಹಣ್ಣಿನ ರಸ ಹಚ್ಚೋದ್ರಿಂದ ಕಮ್ಮಿ ಆಗುತ್ತೆ. ಹೊಟ್ಟೆಲಿ ಇಂಟೇಕಲ್ಲೂ ಕೂಡ ಸೈಂಧವ ಲವಣ, ನಿಂಬೆಹಣ್ಣಿನ ರಸ, ಬಿಸಿನೀರು, ಮತ್ತು ಅದಕ್ಕೆ ಗಾಯಕ್ಕೆ ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಕೂಡ ನಿಂಬೆಹಣ್ಣು, ಈ ಥರ ಮಾಡೋದ್ರಿಂದ ಚರ್ಮದ ಆರೋಗ್ಯದ ಸಮಸ್ಯೆಗಳನ್ನು ನಾವು ದೂರ ಮಾಡ್ಕೊಳ್ಬೋದು. ಹಾಗೆಯೇ ಹೊಟ್ಟೆಲಿರ್ತಕ್ಕಂಥ ಜಂತು ಹುಳುವಿನ ಸಮಸ್ಯೆನೂ ಕೂಡ ನಿವಾರಣೆ ಮಾಡಲಿಕ್ಕೆ ಸೈಂಧವ ಲವಣ, ನಿಂಬೆಹಣ್ಣು ಮತ್ತು ಬಿಸಿನೀರಿನ ಒಂದು ಮಿಶ್ರಣ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅದರ ಜೊತೆಗೆ ಈ ಒಂದು ನಿಂಬೆಹಣ್ಣನ್ನು ಬಿಸಿನೀರಿನಲ್ಲಿ ಬೆಳಗ್ಗೆ ಸೇವನೆ ಮಾಡೋದ್ರಿಂದ ಸೈಂಧವ ಲವಣವನ್ನು ಹಾಕಿ ನಮ್ಮ ಈ ಇಮ್ಯುನಿಟಿ ಸಿಸ್ಟಮ್ ಏನಿರ್ತದಲ್ಲ ಕ್ರಿಯಾಶೀಲವಾಗುತ್ತೆ. ಯಾಕಂದರೆ ಇದರಲ್ಲಿ ಯಥೇಚ್ಛವಾಗಿ ವಿಟಮಿನ್ ಸಿ ಇದೆ. Vitamin C is a very important source for our immunity system. ನಮ್ಮ ಇಮ್ಯುನಿಟಿಗೆ ಅದ್ಭುತವಾಗಿ ಬೇಕಾಗಿರ್ತಕ್ಕಂಥ, ಅತ್ಯಂತ ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥ ಒಂದು ಪೋಷಕ ಸತ್ವ ಅಂದರೆ ಅದು ವಿಟಮಿನ್ ಸಿ. ಆ ವಿಟಮಿನ್ ಸಿ ಇದರಲ್ಲಿ ಹೇರಳವಾಗಿ ನಮಗೆ ಸಿಗೋದ್ರಿಂದ ನಮ್ಮ ಇಮ್ಯುನಿಟಿ ಸಿಸ್ಟಮನ್ನು ಇದು ಸ್ಟ್ರಾಂಗ್ ಮಾಡುತ್ತೆ. ಅದರ ಜೊತೆಗೆ ಆಟೋ ಇಮ್ಯೂನ್ ಡಿಸೀಸ್ಗಳನ್ನು ಬರದಂತೆ ತಡೀಲಿಕ್ಕೆ ಈ ಪೇಯ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಹಾಗೂ ಈ ಒಂದು ಪೇಯವನ್ನು ಬೆಳಗ್ಗೆ ಕುಡಿಯೋದ್ರಿಂದ ನಮ್ಮ ತಲೆ ಕೂದಲು ಸಮಸ್ಯೆ, ಕೂದಲಲ್ಲಿ ಡ್ಯಾಂಡ್ರಫ್ ಆಗ್ತಕ್ಕಂಥ ಸಮಸ್ಯೆ ಕಡಿಮೆ ಆಗುತ್ತೆ. ಅದೇ ನಿಂಬೆಹಣ್ಣಿನ ರಸವನ್ನು ಕೊಬ್ಬರಿ ಎಣ್ಣೆ ಜೊತೆಗೆ ಮಿಶ್ರಣ ಮಾಡಿ ತಲೆಗೆ ಹಚ್ಚಿ ತಲೆ ತೊಳೆಯೋದ್ರಿಂದ ಅಂಟ್ವಾಳಕಾಯಿಂದ ಕಂಪ್ಲೀಟಾಗಿ ಹೇರ್ ಫಾಲಿಂಗ್ ಕಡಿಮೆ ಆಗುತ್ತೆ, ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಮತ್ತು ಬಿಳಿ ಕೂದಲು ಕರ್ಗಾಗ್ತಾ ಬರ್ತವೆ ಒಂದು ಆರು ತಿಂಗಳು ಇದನ್ನು ಹಚ್ಚೋದ್ರಿಂದ. ಹೀಗೆ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ. ಆ ನಿಂಬೆಹಣ್ಣಿನ ಪೇಯವನ್ನು, ಏನು ಸೈಂಧವ ಲವಣ, ಬಿಸಿನೀರು ಮತ್ತು ನಿಂಬೆಹಣ್ಣನ್ನು ಸೇರಿಸಿರ್ತಕ್ಕಂಥ ಪೇಯವನ್ನು ನಾವು ಕುಡಿಯೋದ್ರಿಂದ ನಮ್ಮ ಈ ಬೋನ್ ಸ್ಟ್ರೆಂತು ಚೆನ್ನಾಗಾಗುತ್ತೆ, ಬೋನ್ಸು ಸ್ಟ್ರಾಂಗ್ ಆಗ್ತವೆ. ಹಾಗೂ ನಮ್ಮ ಶರೀರದಲ್ಲಿ ಲಿಪಿಡ್ ಪ್ರೊಫೈಲ್ ಅಂತ ಏನು ಕರೀತಾರೆ, L D L, V L D L ಹಾಗೂ ಟ್ರೈಗ್ಲಿಸರೈಡ್, ಕೊಲೆಸ್ಟ್ರಾಲ್ ಇವೆಲ್ಲವೂ ಕೂಡ ಸಹಜ ಸ್ಥಿತಿಗೆ ಬರ್ತವೆ. ನ್ಯಾಚುರಲ್ ಲಿಪಿಡ್ ಪ್ರೊಫೈಲನ್ನು ನ್ಯಾಚುರಲ್ ಆಗಿಯೇ ಸಮತೋಲನ ಸ್ಥಿತಿಗೆ ತರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಔಷಧಿಯಾಗಿ ಇದು ಕೆಲಸ ಮಾಡುತ್ತೆ. ಹೀಗೆ ಇದರ ಪ್ರಯೋಜನಗಳನ್ನು ನಾವು ಕೆಲವೊಂದಿಷ್ಟು ವಿಭಿನ್ನವಾಗಿರ್ತಕ್ಕಂಥ ಸಮಸ್ಯೆಗಳಿಗೆ ಈ ನಿಂಬೆಹಣ್ಣನ್ನು ಬೇರೆ ಬೇರೆ ಪದಾರ್ಥಗಳೊಂದಿಗೆ ಸೇರಿಸಿ ಸೇವನೆ ಮಾಡಲಿಕ್ಕೆ ಹೇಳಿದೆ. ಕೆಲವೊಂದಿಷ್ಟು ಸಮಸ್ಯೆಗಳಿಗೆ ಬರೀ ನಿಂಬೆಹಣ್ಣಿನ ರಸ, ಸೈಂಧವ ಲವಣ ಮತ್ತು ಬಿಸಿನೀರನ್ನು ಹೇಳಿದೆ. ಹೀಗೆ ನಾವು ಇದರ ಒಂದು ಕ್ರಮಬದ್ಧತೆಯನ್ನು ಕಾಯ್ದುಕೊಂಡು ಯಾವ್ಯಾವ ಸಮಸ್ಯೆಗೆ ಹೇಗೆ ಹೇಗೆ ತೆಗೆದುಕೊಳ್ಬೇಕು ಅಂತ ಹೇಳಿದ್ವಿ, ಆ ರೀತಿಯಾಗಿ ನಾವು ಸೇವಿಸ್ತಾ ಬಂದರೆ ಖಂಡಿತವಾಗಿಯೂ ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಬೋದು. ಆದ್ಮೇಲೆ ಪ್ರಾರಂಭಿಕ ಹಂತದಲ್ಲಿದ್ದರೆ ಇಂತಹ ಒಂದು ಪೇಯಗಳನ್ನು ಸಮಸ್ಯೆ, ಇಂಥ ಸಮಸ್ಯೆಗಳೇನಾದ್ರು ಪ್ರಾರಂಭಿಕ ಹಂತದಲ್ಲಿದ್ದರೆ ಇಂಥ ಪೇಯಗಳನ್ನು ಸೇವನೆ ಮಾಡ್ತಾ ಆ ಸಮಸ್ಯೆಗಳನ್ನ ಸರಿಪಡಿಸ್ಕೊಳ್ಬೋದು. ಮತ್ತು ಈ ಪೇಯ ಫ್ರೀ ರೆಡಿಕಲ್ಸನ್ನು ನಾಶ ಮಾಡೋದ್ರಿಂದ ಕ್ಯಾನ್ಸರ್ ಬರದಂತೆ ತಡಿಲಿಕ್ಕೆ ಈ ಪೇಯ ಅದ್ಭುತವಾಗಿ ನಮಗೆ ಸಹಾಯ ಮಾಡ್ತದೆ. ಇತ್ತೀಚಿನ ದಿನಗಳಲ್ಲಿ ತುಂಬ ಕ್ಯಾನ್ಸರ್ ಜಾಸ್ತಿ ಆಗ್ತಾಯಿದೆ. ಈ ಪೇಯವನ್ನು ಬೆಳಗ್ಗೆ ಕುಡಿಯೋದ್ರಿಂದ ಕ್ಯಾನ್ಸರ್ ಬರೋದಿಲ್ಲ. ಹಾಗಾಗಿ ಈ ಪೇಯವನ್ನು ಎಷ್ಟು ದಿನಗಳ ಕಾಲ ನಾವು ಕುಡಿಬೇಕು? ಮೂರು ತಿಂಗಳು. ಯಾವುದೇ ಒಂದು manemaddu ನ್ನು ಬಳಸೋದಾಗಲಿ ಮೂರು ತಿಂಗಳಿಗಿಂತ ಹೆಚ್ಚಿಗೆ ಬಳಸುವ ಹಾಗಿಲ್ಲ. ಮಿನಿಮಮ್ ಒಂದು ತಿಂಗಳು, ಮ್ಯಾಕ್ಸಿಮಮ್ ಮೂರು ತಿಂಗಳು ಸಾಕಾಗುತ್ತೆ. ಹೀಗೆ ಮೂರು ತಿಂಗಳವರೆಗೂ ನಿರಂತರವಾಗಿ ಇದರ ಸೇವನೆಯನ್ನು ಮಾಡ್ಬೋದು. ಹಾಗೂ ಇದರ ಸೇವನೆಯಿಂದಾಗಿ ಕೆಲವೊಬ್ಬರಿಗೆ ತುಂಬ ಕೆಲವೊಂದಿಷ್ಟು ಪಿತ್ತ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಇದು ಹೊಂದಾಣಿಕೆ ಆಗದೇ ಇದ್ದಾಗ ಅದರಲ್ಲಿ ಸ್ವಲ್ಪ ಪ್ರಮಾಣದ ತುಪ್ಪವನ್ನು, ಅಂದರೆ ಸೈಂಧವ ಲವಣ ಹಾಕ್ತೀವಿ, ನಿಂಬೆಹಣ್ಣು ಹಾಕ್ತೀವಿ, ಆಮೇಲೆ ಬಿಸಿನೀರು ಇರ್ತದೆ, ಅದು ಸ್ವಲ್ಪ ಅದರಿಂದ ಕೆಲವೊಬ್ಬರಿಗೆ ಮಾತ್ರ ಅಸಿಡಿಟಿ ಅನಿಸುತ್ತೆ, ತುಂಬ ಹೈಪರ್ ಅಸಿಡಿಟಿ ಇರ್ತಕ್ಕಂಥವ್ರಿಗೆ ಅದರಲ್ಲಿ ಒಂದು ಎರಡು ಚಮಚದಷ್ಟು ತುಪ್ಪವನ್ನು ಹಾಕಿ ಸೇವನೆ ಮಾಡಿದ್ರೆ ಅವ್ರಿಗೂ ಕೂಡ ಅದು ಬ್ಯಾಲೆನ್ಸ್ ಆಗಿ ಕೆಲಸ ಮಾಡುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮ ಆರೋಗ್ಯದ ಸಮಸ್ಯೆಗಳನ್ನು ಗುಣಪಡಿಸ್ಕೊಳ್ಳಿಕ್ಕೆ yoga, pranayama, ಆಹಾರ ಪದ್ಧತಿನೇ ಪರಿಪೂರ್ಣವಾಗಿರ್ತಕ್ಕಂಥ ಪರಿಹಾರ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.